ಹಲೋ, ನಮಸ್ಕಾರ. GHANRAJ SHOW ಏಳನೇ ಎಪಿಸೋಡಿಗೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ, welcome. ಮತ್ತೆ GANESHA,
ಹೇಳ್ಬೇಕು RAJENDRA, ನೀನೇ ಹೇಳಬೇಕು.
ಈ ವಾರ ಊರಿಗೆ ಹೋಗ್ತಾ ಇದ್ದೀನಿ.
ಓಕೆ, ಹೋಗ್ಬಾ.
ನನ್ನ ತೋಟ ನೋಡಬೇಕು ಅಂತ ಹೇಳ್ತಿದ್ದೆ.
ಹೌದು,
ಒಂದು ಮೂರು ದಿವಸ ಕೆಲಸ ಇದೆ, ಬರ್ತೀಯನಪ್ಪ?
ಓಕೆ. ಏ ಇಲ್ಲ ಕಣೋ, ಹಾಗೆಲ್ಲ ಮಗಂಗೆ ಎಕ್ಸಾಮ್ ಶುರು ಆಗ್ತಾ ಇದೆ, ಹಂಗೆಲ್ಲ ಒಟ್ಟಾರೆ ಬೇಕಾಬಿಟ್ಟು ತಿರ್ಗಾಡೋಷ್ಟು ಸ್ವಾತಂತ್ರ್ಯ ಇಲ್ಲ ಕಣೋ.
ಹ್ಞೂ, ಸ್ವಾತಂತ್ರ್ಯ ಇಲ್ಲ. ಓಕೆ, ನೀನು ಸ್ವಾತಂತ್ರ್ಯ ಹೇಳ್ಬೇಕಂದ್ರೆ ನೀನು ಒಂದು ಮಾತು ಹೇಳ್ತೀಯ, ದೇಶಕ್ಕಿರೋ ಸ್ವಾತಂತ್ರ್ಯ ಮತ್ತು ವ್ಯಕ್ತಿಗಿರೋ ಸ್ವಾತಂತ್ರ್ಯ ಅದು ಏನು ಅಂತ ಸ್ವಲ್ಪ ವೀಕ್ಷಕರಿಗೆ ಹೇಳ್ತೀಯಾ?
ಖಂಡಿತವಾಗ್ಲು. ಸೊ ನಾವು ಈ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಈ ಇದನ್ನು ನಾವು ಇಂಡಿಪೆಂಡೆನ್ಸ್ ಡೇ ಆಗಿ ನಾವು ಪ್ರತಿ ವರ್ಷ ಸೆಲೆಕ್ಟ್ ಸೆಲೆಬ್ರೇಟ್ ಮಾಡ್ತೀವಿ. ಮತ್ತು ಪ್ರತಿ ಸಲನೂ ನಾನು ಎಷ್ಟೋ ಜನ ಇದ್ರ ಬಗ್ಗೆ ಸ್ಪೀಚ್ ಮಾಡೋದನ್ನು ನಾನು ಕೇಳ್ತಾ ಇರ್ತೀನಿ. ಅಂದರೆ ನಮಗೆ ಸ್ವಾತಂತ್ರ್ಯ ಬಂತು nineteen forty seven August fifteenth ಅನ್ನೋ ಅನ್ನೋದನ್ನು ರಿಪೀಟೆಡ್ ಆಗಿ ಹೇಳ್ತಾ ಇರ್ತಾರೆ. But over a period of time ಈ ಸ್ವಾತಂತ್ರ್ಯ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನೋದು ಕ್ವಶನ್. ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬಂತು and we are living in twenty twenty five ಈಗ. Over a period of time ಏನಾಗುತ್ತೆ, ಆ ಸಾವಿರದ ಒಂಬೈನೂರ ನಲವತ್ತೇಳರ ಸ್ವಾತಂತ್ರ್ಯ ಅನ್ನೋದು ಫೇಡ್ ಆಗ್ತಾ ಹೋಗುತ್ತೆ. ಯಾಕಂದರೆ ಅದ್ರ ಇಂಪಾರ್ಟೆನ್ಸ್ ಈಗ ಇಮ್ಯಾಜಿನ್ ಮಾಡು, ಒಂದು ಸಾವಿರ ವರ್ಷದ ನಂತರ ಯಾರೋ ಸ್ವಾತಂತ್ರ್ಯ ಹೋರಾಟ ಮಾಡಿದ್ರಂತೆ, ಆ ವಿಷಯ ತುಂಬ ಇಂಪಾರ್ಟೆಂಟ್ ಆಗಿರಲ್ಲ ಆ್ಯಕ್ಚುಲಿ.
ಹ್ಞೂ, ಕರೆಕ್ಟಾ.
ಬಟ್ ಕಾಂಟೆಕ್ಸ್ಟ್ ಏನಂತ ಹೇಳಿದ್ರೆ, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಿಂದ ನಮ್ಮ ದೇಶಕ್ಕೆ ನಾವೊಂದು ಸಾವರಿನ್ ನೇಷನ್, ಅಂದರೆ ನಮ್ಮ ದೇಶಕ್ಕೆ ಏನೆಲ್ಲ ಡಿಸಿಷನ್ ಬೇಕು ಅದನ್ನು ನಾವು ಡಿಸೈಡ್ ಮಾಡೋಕ್ಕೆ ಶುರು ಮಾಡಿದ್ವಿ.
ಇಂಡಿಪೆಂಡೆಂಟ್ ನೇಷನ್.
ಲೈಕ್ ಫಾರ್ ಎಕ್ಸಾಂಪಲ್, ನಮಗೇನೋ ಇಂಟರ್ನ್ಯಾಷನಲ್ ಟ್ರೇಡ್ ಮಾಡಬೇಕು, ಬೇರೆ ಬೇರೆ ದೇಶಗಳ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟ್ರೇಡ್ ಮಾಡಬೇಕಂತ ಹೇಳಿದರೆ ನಾವೇ ಡಿಸೈಡ್ ಮಾಡ್ತೀವಿ ಯಾರಿಗೆ ಎಷ್ಟು ಟ್ಯಾಕ್ಸ್ ಹಾಕಬೇಕು, ಯಾವ ದೇಶದ ಜೊತೆ ಇಂಪೋರ್ಟ್ ಮಾಡಬೇಕು, ಯಾರಿಗೆ ಯಾರಿಗೆ ಎಕ್ಸ್ಪೋರ್ಟ್ ಮಾಡಬೇಕು, ಏನನ್ನು ಇಂಪೋರ್ಟ್ ಮಾಡಬೇಕು, ಏನು ಎಕ್ಸ್ಪೋರ್ಟ್ ಮಾಡಬೇಕು, ಈ ಎಲ್ಲ ವಿಷಯ ನಾವು ಡಿಸೈಡ್ ಮಾಡ್ತೀವಿ. ಲೈಕ್ ವೈಸ್ ಏನಾದರೂ ಪ್ರಾಬ್ಲಮ್ ಆಯಿತು, ಯುದ್ಧ ಮಾಡಬೇಕಂತ ಹೇಳಿದರೆ, ಅಥವಾ ಯುದ್ಧ ಸ್ಟಾಪ್ ಮಾಡಬೇಕಂತ ಹೇಳಿದರೆ, ಅಥವಾ ಯಾರೋ ಎರಡು ದೇಶದ ನಡುವೆ ಯುದ್ಧ ನಡೀತಾ ಇದೆ, ಅದರಲ್ಲಿ ನಮ್ಮ ಪಾರ್ಟ್ ಏನು, ಪಾರ್ಟಿಸಿಪೇಷನ್ ಮಾಡಬೇಕಾ ಬೇಡವಾ, ಅದೆಲ್ಲದನ್ನು ಡಿಸೈಡ್ ಮಾಡೋ ರೈಟ್ ನಮ್ಮ ದೇಶಕ್ಕೆ ಸಿಕ್ತು. ಅದು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಸಿಕ್ಕಿದಂತಹ ಒಂದು ಸ್ವಾತಂತ್ರ್ಯ. On the other hand, as an individual ನಮ್ಮನ್ನು ನೋಡಿದರೆ, ಸಿ ನಮ್ಮ ದೇಶ ಮೊದಲು ರಾಜರೆಲ್ಲ ಆಡಳಿತ ಮಾಡ್ತಾಯಿದ್ರು.
ಕರೆಕ್ಟಾ.
ಸೊ ರಾಜರಿಗೆ ಹೆಂಗೆ ಬೇಕೋ ಅವ್ರು ಆಡಳಿತ, ಅವ್ರಿಗೆ ಸರಿ ಅನ್ಸಿದ್ದನ್ನು ಆ ರಾಜಂಗೆ ಸರಿ ಅನ್ಸಿದ ಪ್ರಕಾರ ರಾಜರು ಆಡಳಿತ ಮಾಡ್ತಾಯಿದ್ರು. ಜನರು ಅದ್ರ ಪ್ರಕಾರ ನಡ್ಕೊಂಡು ಹೋಗ್ಬೇಕಿತ್ತು. ರಾಜರು ಹೋದರು, ಆಮೇಲೆ ಏನಾಯಿತು, ಮುಘಲ್ ಸುಮಾರು ವರ್ಷ ಆಡಳಿತ ಮಾಡಿದರು. ಅವ್ರಿಗೆ ಹಾಗೆ ಅವ್ರಿಗೆ ಏನು ಸರಿ ಅನ್ಸುತ್ತೆ ಆ ಪ್ರಕಾರ ಆಡಳಿತ ಮಾಡಿದರು.
ಆಮೇಲೆ ಬ್ರಿಟಿಷರು ಬಂದರು.
ಆಮೇಲೆ ಬ್ರಿಟಿಷರು, ಡಚ್ರು, ಫ್ರೆಂಚರು, ಪೋರ್ಚುಗೀಸರು ಎಲ್ಲರೂ ಸ್ವಲ್ಪ ಸ್ವಲ್ಪ ವಸಾಹತು ಇದರಲ್ಲಿ ಅವರೆಲ್ಲರೂ ಪವರ್ ನೋಡೋದಕ್ಕೆ ಟ್ರೈ ಮಾಡಿದ್ದಾರೆ. ಬಟ್ ಅದರಲ್ಲಿ ಜಾಸ್ತಿ ಸಕ್ಸಸ್ ಆಗಿದ್ದು ಬ್ರಿಟಿಷರು. So took mostly control of India, ಸುಮಾರಷ್ಟು ಪಾರ್ಟಲ್ಲಿ ಅವ್ರು ಕಂಟ್ರೋಲ್ ತೊಗೊಂಡ್ರು. ಮತ್ತು ಅವರದ್ದು ಏನಿತ್ತು ಅದ್ರ ಪ್ರಕಾರ ರೂಲ್ ಮಾಡಿದ್ರು ಅವರು. ಸ್ವಲ್ಪ ರೂಲ್ ಆಫ್ ಲಾ ಇತ್ತು ಅವ್ರ ಟೈಮಲ್ಲಿ, ಕೆಲವಷ್ಟು ರೂಲನ್ನು ತರಕ್ಕೆ ನೋಡಿದ್ರು. ಬಟ್ ಅದು ನಮಗೂ ಮತ್ತು ಬ್ರಿಟಿಷರಿಗೂ ಸೇಮ್ ಆಗಿತ್ತು ಅಂತ ಕೇಳಿದರೆ ಡೆಫಿನೆಟ್ಲಿ ಇಲ್ಲ, ಅವ್ರಿಗೆ ಅಡ್ವಾಂಟೇಜಸ್ ಆಗಿರ್ತಿತ್ತು, ನಮಗೆ ಕಷ್ಟಪಡುವಾಗ ಮಾಡ್ತಾಯಿದ್ರು ಅವರು. But finally January twenty six nineteen ಫಿಫ್ಟಿಗೆ ನಮಗೆ ಸನ ಬರುತ್ತೆ.
ನಾವೇನು ಹೇಳ್ತೀವಿ, ಎಲ್ಲ ಕಡೆ ಬುಕ್ ಹಿಡ್ಕೊಂಡು ತಿರ್ಗಾಡ್ತಿದ್ದೇವೆ, ತಿರ್ಗಾಡೋದನ್ನ ನಾವು ನೋಡ್ತಾ ಇದ್ದೀವಿ ಈಗ. ಆ ಕಾನ್ಸ್ಟಿಟ್ಯೂಷನ್ ಬಂದಿರೋದು ಜಾನ್ವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು.
ಕರೆಕ್ಟ್.
ಇದೇನಂದ್ರೆ ಇದೊಂದು ಲಿಕ್ವಿಡ್ ಫಾರ್ಮ್ ಆಫ್ FREEDOM. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸಾಕಷ್ಟು ವಿಷಯ ಬರ್ದಿದ್ದೇವೆ ಮತ್ತು ಅದು ಅಲ್ಲಿಗೆ ಮುಗಿಯುತ್ತಂತಲ್ಲ, ಅದು ಚೇಂಜ್ ಆಗ್ತಾ ಇರುತ್ತೆ, ಅಮೆಂಡ್ಮೆಂಟ್ಸ್ ಆಗ್ತಾ ಇರ್ತವೆ. ಮತ್ತು ಇವತ್ತಿಗೆ ಏನು ಬೇಕೋ ಆ ಪ್ರಕಾರ ನಾವು ಇವತ್ತು ಚೇಂಜ್ ಮಾಡ್ಕೊಳ್ತೀವಿ. ನೂರು ವರ್ಷದ ನಂತರ ಚೇಂಜ್ ಆಗುತ್ತೆ, ಸಾವಿರ ವರ್ಷದ ನಂತರ ಅದು ಬೇರೆ ರೂಪದಲ್ಲಿರುತ್ತೆ. ಮತ್ತು ಅದು ಆ ಲಿಕ್ವಿಡಿಟಿನೇ ಅದಕ್ಕೆ ವ್ಯಾಲ್ಯೂವನ್ನು ತಂದಿರೋದು. ಮತ್ತು ಅದು ನಮಗೆ ಬಂದಿರೋ ಸ್ವಾತಂತ್ರ್ಯ ಅಂತ ನಾನು ಏನಕ್ಕೆ ಹೇಳ್ತೀನಿ ಅಂತ ಹೇಳಿದರೆ, ಸಿ ನೈನ್ಟೀನ್ ಫೋರ್ಟಿ ಸೆವೆನಲ್ಲಿ ದೇಶ ಅದಕ್ಕೇನು ಬೇಕು ಆ ಪವರ್ನ ಪಡ್ಕೊಳ್ತು. ಅದ್ರ ಜೊತೆಗೆ ನಮ್ಗೇನು ಬಂತು, ಪಾರ್ಲಿಮೆಂಟ್ ಬಂತು. ಪಾರ್ಲಿಮೆಂಟ್ ನಮ್ಮನ್ನು ಆಡಳಿತ ಮಾಡೋಕ್ಕೆ ಶುರು ಮಾಡ್ತು. ಸೊ ರಾಜರು, ರಾಜರಿಂದ ಮೊಘಲರು, ಮೊಘಲಿಂದ ಬ್ರಿಟಿಷರು, ಬ್ರಿಟಿಷರಿಂದ ಪಾರ್ಲಿಮೆಂಟ್. ಎಲ್ಲ ಟೈಮಲ್ಲೂ ರೂಲ್ ಇತ್ತು, ಯಾರೋ ರೂಲ್ ಮಾಡ್ತಾ ಇದ್ರು. ಬಟ್ ಡಿಫ್ರೆನ್ಸ್ ಏನಂತ ಹೇಳಿದರೆ, ಸಂವಿಧಾನದಲ್ಲಿ ಪಾರ್ಟ್ ತ್ರೀ ಬಂತು, ಫಂಡಮೆಂಟಲ್ ರೈಟ್ಸ್ ಅಂತ. ಸೊ ಇಲ್ಲಿ ಆರು ಮೂಲಭೂತ ಹಕ್ಕುಗಳು ಬರುತ್ತೆ. ಈ ಆರು ಮೂಲಭೂತ ಹಕ್ಕುಗಳಿಗೆ ನಮ್ಮನ್ನ ರೂಲ್ ಮಾಡೋರು ಸಹ ಕಂಟ್ರೋಲ್ ತಗೊಳಕ್ಕಾಗಲ್ಲ. ನಮ್ಗೆ ಅದಕ್ಕೇನಾದ್ರು ತೊಂದರೆ ಆದರೆ ಅವರೇ ಎನ್ಶೂರ್ ಮಾಡಬೇಕು ಅದಕ್ಕೆ ತೊಂದರೆ ಆಗದಿರೋ ಹಾಗೆ. ಈಗ ಲೈಕ್ ಫಾರ್ ಎಕ್ಸಾಂಪಲ್, ನಾನು ನೀನು ಈ ವಿಡಿಯೋದಲ್ಲಿ ಮಾತಾಡ್ತಿದ್ದೀವಿ, that is right to freedom of speech and expression. So ನಾವು ಮಾತಾಡ್ಬೋದು. ಆ ಥರ ಬೇರೆ ಬೇರೆ ರೈಟ್ಸ್ ಇದೆ, ಮುಂದಿನ ವಿಡಿಯೋಗಳಲ್ಲಿ ಮಾತಾಡೋಣ. ಒಬ್ಬ ಅರೆಸ್ಟ್ ಮಾಡ್ಬೋದಾದರೆ ಹೇಗೆ, ಅವನ ಹಕ್ಕುಗಳೇನಿರುತ್ತೆ ಅದೆಲ್ಲ ಮಾತಾಡೋಣ ಮುಂದೆ. ಬಟ್ ಅದೆಲ್ಲ fundamental rights, right to equality, ಆ ಥರ ಫಂಡಮೆಂಟಲ್ ರೈಟ್ಸ್ ಬಂದಿರೋದೇ ಕಾನ್ಸ್ಟಿಟ್ಯೂಷನಲ್ಲಿ. ಸೊ ಈ ಫಂಡಮೆಂಟಲ್ ರೈಟ್ಸ್ ಇದೆಯಲ್ವಾ, ಅದು ಡಿಫ್ರೆನ್ಸ್. ರಾಜರ ಕಾಲದಲ್ಲೂ ನಮಗೇನು ಮೂಲಭೂತ ಹಕ್ಕುಗಳಂತ ಇರಲಿಲ್ಲ. ರಾಜ ಹೇಳ್ದಂಗೆ ನಾವು ಕೇಳಬೇಕಿತ್ತು. ಒಳ್ಳೆ ರಾಜ ಇದ್ರೆ ಒಳ್ಳೆ ಆಡಳಿತ, ಕೆಟ್ಟ ರಾಜ ಇದ್ರೆ ಕೆಟ್ಟ ಆಡಳಿತ. ಮೊಘಲರು ನಮ್ಮ ದೇಶದ ಮೇಲೆ ಎಷ್ಟು ತೊಂದರೆ ಆಯ್ತು ಅವರು ಇರುವಾಗ, ಎಷ್ಟೋ ಜನಕ್ಕೆ ತೊಂದರೆ ಮಾಡಿ ಹಿಂಸೆ ಮಾಡಿ ಆ ಥರ ಎಲ್ಲ ಮಾಡಿದ್ರು, because that is their ruling. ಬ್ರಿಟಿಷರು ಬಂದಾಗ ರೂಲ್ ಆಫ್ ಲಾ ಇದೆ ಅಂತ ಹೇಳಿದ್ರು ಸಹ ಅಡ್ವಾಂಟೇಜಸ್ ಅವ್ರಿಗೆ ಹೇಗೆ ಬೇಕೋ ಆ ಥರ ಅವ್ರು ರೂಲ್ ಮಾಡಿದ್ರು. ಬೇರೆ ಬೇರೆ ಟ್ಯಾಕ್ಸನ್ನು ಬೇರೆ ಬೇರೆ ಟೈಮಲ್ಲಿ, ಲೈಕ್ ಉಪ್ಪಿಗೆ ಟ್ಯಾಕ್ಸ್ ಹಾಕೋ ತನಕನೂ ಎಲ್ಲದನ್ನು ಅವರು ಮಾಡಿದರು. ಸೊ ಅದೆಲ್ಲದು ಅವರದ್ದು ರೂಲಿಂಗಲ್ಲಿ ನಡೆದಿರುವಂಥದ್ದು. ಈಗ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಏನಾಗುತ್ತೆ ಅಂದರೆ, ಪ್ರತಿಯೊಂದು ವಿಷಯನ ಬರ್ದಿದೆ, ಅದ್ರ ಪ್ರಕಾರ ಹೋಗಬೇಕು. ಸೊ ಇಲ್ಲಿ ನಮ್ಮನ್ನು ಆಡಳಿತ ಮಾಡುವವರು ಸಾವರಿನ್, ಅಂದರೆ ಅವ್ರ ಹತ್ರ ಬೇಕಾದಷ್ಟು ಪವರ್ ಇಲ್ಲ, ಪವರ್ ಜನರ ಹತ್ರನೇ ಇದೆ, ಇನ್ಕ್ಲೂಡಿಂಗ್ ನಾವೇ ಗೌರ್ಮೆಂಟನ್ನು ಚೂಸ್ ಮಾಡುವಂಥದ್ದು, ಅದೆಲ್ಲ ಹಕ್ಕು ಬಂತು. So that is the difference. ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಟ್ವೆಂಟಿ ಸಿಕ್ಸ್ ಜಾನ್ವರಿ ನೈನ್ಟೀನ್ ಫಿಫ್ಟಿಯಲ್ಲಿ ನಾವು ರೂಲ್ ಆಫ್ ಲಾ ಅನ್ನೋದು ಏನಿದೆ ಅಲ್ವಾ, ಅದನ್ನು ತುಂಬ ಸ್ಟೆಬಿಲೈಸ್ ಫಾರ್ಮಲ್ಲಿ, ಕಾನ್ಸ್ಟಿಟ್ಯೂಷನ್ ಫಾರ್ಮಲ್ಲಿ ತಂದ್ವಿ. ಮತ್ತು ಅದು ತುಂಬ ರಿಸರ್ಚ್ ಮಾಡಿ ಬಂದಿರುವಂಥ ಒಂದು ಡಾಕ್ಯುಮೆಂಟ್. ಇಡೀ ವರ್ಲ್ಡ್ ಇದು ಬೆಸ್ಟ್ ಪಾರ್ಟ್ಸ್ ಅಂತ ತಗೊಂಡು ಒಂದು ಪುಸ್ತಕದಲ್ಲಿ ನಾವು ಹಾಕೋದಿದೆಯಲ್ಲ, ಅದು ತುಂಬ ಈಸಿ ಅಲ್ಲ. ಮತ್ತು ಇದು ಇದೊಂದು ಮೈಂಡ್ FREEDOM ಆ್ಯಕ್ಚುಲಿ. ಅಂದರೆ ಒಂದು ರಕ್ತ ಚೆಲ್ಲಿ ಸ್ವಾತಂತ್ರ್ಯ ತಗೊಂಡು ಬಂದು ಬಂದಿದ್ದಾದರೆ, ಅದೇ ಟೈಮಿಗೆ ಎಷ್ಟೋ ಜನ ಇನ್ನೂರು ಮುನ್ನೂರು ಜನ ಸೇರಿಕೊಂಡು ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟ್ ಮಾಡಿ ಸಾವಿರಾರು ಡಿಸ್ಕಷನ್ ಮಾಡಿ ಫೈನಲಿ ತಂದಿರುವಂಥ ಒಂದು ಡಾಕ್ಯುಮೆಂಟ್. ಸೊ ಆ ಡಾಕ್ಯುಮೆಂಟ್ ಮುಖೇನ ನಮಗೆ ಸ್ವಾತಂತ್ರ್ಯ ಸಿಕ್ತು. ಅಂದರೆ ನಮ್ಮನ್ನು ರೂಲ್ ಮಾಡೋರು ಏನಾದರೂ ಮಾಡ್ಬೋದು, ಆ ಎಕ್ಸ್ಪ್ಲಾಯ್ಟೇಷನ್ಗೆ ಈಗ ಅವಕಾಶ ಇಲ್ಲ, which was there earlier. ಉಳಿದ ಎಲ್ಲ ಟೈಮಲ್ಲಿ ಇತ್ತದು, ಈಗ ಅದಿಲ್ಲ. So that is the difference. India ನನ್ನನ್ನು ಕೇಳಿದರೆ ಇಂಡಿಯಾಕ್ಕೆ ಸ್ವಾತಂತ್ರ್ಯ ಬಂದಿದ್ದು fifteenth August nineteen forty seven. ನನಗೆ ಅಂದರೆ ಸಿಟಿಸನ್ನಿಗೆ ಯಾವಾಗ ಸ್ವಾತಂತ್ರ್ಯ ಬಂತೆ ಅಂತ ಹೇಳಿದರೆ ಇಪ್ಪತ್ತಾರು ಜನವರಿ ನೈನ್ಟೀನ್ ಫಿಫ್ಟಿಯಲ್ಲಿ ಬಂತು. ಮತ್ತು ಆ ಸ್ವಾತಂತ್ರ್ಯ it is in very liquid form, ಪ್ರತಿ ಸಲನೂ ಚೇಂಜ್ ಆಗ್ತಿರುತ್ತೆ, ಅಪ್ಡೇಟ್ ಆಗ್ತಾ ಇರುತ್ತೆ. ಅಲ್ಲಿ ಅಮೆಂಡ್ಮೆಂಟ್ ಕಾಮನ್. ಮತ್ತು ಸಂವಿಧಾನ ಬದಲಾಯಿಸ್ತಾರೆ ಅನ್ನೋದು It it is going to be ಸುಮಾರು ನೂರಾರು ಬದಲಾವಣೆ ಆಲ್ರೆಡಿ ಮಾಡಿದ್ದೀವಿ ನಾವು, ಮತ್ತೆ ಮುಂದೆ ಮುಂದೆ ಬದಲಾಗ್ತಾ ಇರತ್ತೆ, ಅಪ್ಡೇಟ್ ಆಗ್ತಾ ಇರತ್ತೆ. ಆ ವಿಷಯ ನಿಮ್ಗೆ ಹೇಳಬೇಕಿತ್ತು, ಹೇಳಿದ್ದೀವಿ. ಮುಂದೊಂದು ವಿಡಿಯೋದಲ್ಲಿ
ಸೊ ನಾನು ಇದ್ರ ಮಧ್ಯೆ ಒಂದೇ ಒಂದು ಇಂಟ್ರಪ್ಷನ್.
ಹ್ಞೂ ಹ್ಞೂ
ಸೊ ಗಣೇಶ್ ಅವ್ರು ಹೇಳಿದ್ರು ಅಮೆಂಡ್ಮೆಂಟ್ ಅನ್ನೋ ಬಗ್ಗೆ. ಸೊ ಪ ಫಸ್ಟ್ ನಾನು ಏನು ಹೇಳ್ಬೇಕಂತ ಇದ್ದೀನಿ ಅಂದರೆ, ಕಾನೂನು ಮತ್ತು ಜೀವನ ಒಂದು ಚಾನಲ್ಲು. ಇದರಲ್ಲಿ ನಮಗೆ ಕಾನೂನು ಎಷ್ಟು ಗೊತ್ತಿದೆ ಅಂತಲ್ಲ, ನೀವು ಕಾನೂನು ಎಷ್ಟು ತಿಳ್ಕೊತೀರ ಅನ್ನೋದು. ಸೊ ಎಲ್ರೂ ದಯವಿಟ್ಟು ಸಂವಿಧಾನನ ಯಾವುದಾದ್ರೂ ಒಂದು ರೂಪದಲ್ಲಿ ಓದಿ ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ.
ಕರೆಕ್ಟ್,
ಆಮೇಲೆ ಎರಡನೇ ಪ್ರಶ್ನೆ, ಇದೆಲ್ಲ ವೀಕ್ಷಕರಿಗೂ ನಾನು ಹೇಳ್ತಿರೋದು, ಅಮೆಂಡ್ಮೆಂಟ್ ಅಂತ ಗಣೇಶ್ ಪೂಜಾರಿ ಹೇಳಿದ್ರು. ಈಗ ಎಷ್ಟನೇ ಅಮೆಂಡ್ಮೆಂಟ್ ಆಗಿದೆ ಮತ್ತು ಯಾವ ಟಾಪಿಕ್ ಬಗ್ಗೆ ಅಮೆಂಡ್ಮೆಂಟ್ ಆಗಿದೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ತಿಳಿಸಿ.
ಇದು ನೀವು ಅಟ್ಲೀಸ್ಟ್ ಅರ್ಥ ಮಾಡ್ಕೊಂಡಿದ್ದೀರಾ ನಮ್ಮನ್ನ ಅಂತ ಹೇಳೋದಕ್ಕೋಸ್ಕರ ಇದೊಂದು ಕ್ವಶನ್ ಅಷ್ಟೇ.
ಕರೆಕ್ಟ್. ಇನ್ನು RAJENDRA ಹೇಳ್ದಾಗೆ I think ನಾವು ಒಂದು ದೇಶದಲ್ಲಿ ಇದೀವಿ ಅಂತ ಹೇಳಿದರೆ ಅಲ್ಲಿಯ ಎಲ್ಲ ಕಾನೂನುಗಳು ನಮ್ಗೆ ಗೊತ್ತಿರೋಕ್ಕೆ ಸಾಧ್ಯನೇ ಇಲ್ಲ, ಇಂಪಾಸಿಬಲ್. ಬಟ್ ಕಾನೂನು ಏನು ಅಂದ್ಕೊಳ್ಳುತ್ತೆ ಅಂತ ಹೇಳಿದರೆ, ನೀವು ಕೋರ್ಟಲ್ಲಿ ಹೋಗಿ ನಿಂತ್ಕೊಂಡ್ರೆ ನನಗೆ ಕಾನೂನು ಗೊತ್ತಿಲ್ಲ ಅನ್ನೋದು is not at all an excuse, ಓಕೆನಾ?
Exactly.
Not knowing law is not an excuse. But ಫ್ಯಾಕ್ಟಲ್ಲೇನೇ ಹೆಚ್ಚು ಕಡಿಮೆ ಆಗಿದೆ, that is absolutely fine. ನಿಮ್ಗೇನೋ mistake ಆಗಿದೆ, ನೀವೇನೋ ಅಂದ್ಕೊಂಡು ಏನೋ ಆಗೋಯ್ತು, ಅಲ್ಲಿ ಸ್ವಲ್ಪ ಎಕ್ಸೆಪ್ಷನ್ ಸಿಗುತ್ತೆ. ಬಟ್ ನನಗೆ ಕಾನೂನು ಗೊತ್ತಿಲ್ಲ ಅನ್ನೋದು ಒಂದು ಪ್ರಾವಿಷನ್ ಅಲ್ಲ. ಮತ್ತು RAJENDRA ಹೇಳಿದಾಗ I think constitution ಪ್ರತಿಯೊಂದು ಆರ್ಟಿಕಲ್ಲು ಪ್ರತಿಯೊಬ್ಬ ವ್ಯಕ್ತಿಗೆ ಗೊತ್ತಿರಬೇಕು. ಅದು one of the prime subject that as a citizen ನಾವೆಲ್ಲರೂ ಕಲಿಬೇಕಾಗಿರೋದು. ಅಟೆಂಪ್ಟ್ ಮಾಡಿ ಅಟ್ಲೀಸ್ಟ್ ಫಂಡಮೆಂಟಲ್ ಪಾರ್ಟ್ ತ್ರೀಯಲ್ಲಿ ಆರ್ಟಿಕಲ್ ತರ್ಟೀನಿಂದ ಹಾಂ ತರ್ಟಿ ಫೈವ್ ತನಕ ಓದಿ, ನಮಗೆ ಸಾಧ್ಯ ಆದರೆ ಒಂದೊಂದೇ ಆರ್ಟಿಕಲನ್ನು ಬ್ರೇಕ್ ಮಾಡೋಣ ನಾವು.
ಮೂಲಭೂತ ಹಕ್ಕುಗಳು break. Correct, that will be a wonderful thing.
so ಒಂದಷ್ಟು information definite Right. ಖಂಡಿತವಾಗ್ಲೂ ಮೇ ಬಿ ನಮ್ಮ ನೆಕ್ಸ್ಟ್ ವೀಡಿಯೋಸಲ್ಲಿ ನಾವು ಆರ್ಟಿಕಲನ್ನು ಬ್ರೇಕ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಮತ್ತೆ ನಿಮಗೆ ಸಿಗ್ತೀವಿ. ಅಲ್ಲಿ ತನಕ ನಮ್ಮ ಕಡೆಯಿಂದ ನಮಸ್ಕಾರಗಳು.
Good night.
ಆಯ್ತು.